ದದ್ರು ಎದೊಳ್ತಾ ಹೋಗುತ್ತೆ ಮೈ ಮೇಲೆ. ಎದ್ದಾಗ ತುಂಬಾ ಬಿಸಿ ಆಗುವಂಥದ್ದು, ನೆವೆ ಆಗುವಂಥದ್ದು ಆಗ್ತಾ ಹೋಗುತ್ತೆ. ಯಾವಾಗ ಬರುತ್ತೆ ಅಂತ ಹೇಳಕ್ ಆಗೋದಿಲ್ಲ. ಒಂದು ಯಾವ್ದಾನ ಅಲರ್ಜಿ ಇರೋಂಥ, ಅಂದ್ರೆ ಧೂಳು ಎಲ್ಲ ಜಾಸ್ತಿ ಇರೋಂಥ ಕಡೆ ಇದ್ದಾಗ ಸಡನ್ ಆಗಿ ಎದೊಳುತ್ತೆ. ಎಲ್ಲನ ಹೊರಗಡೆ ಪೊಲ್ಯೂಷನ್ ಅಲ್ಲಿ ಜಾಸ್ತಿ ಓಡಾಡ್ ಬಂದ್ರೆ ಬೇಗ ಬಂದ್ಬಿಡುತ್ತೆ. ಬಿಸಿಲಲ್ಲಿ ಹೋಗಿ ಬಂದ್ರೂ ಸಾಕು, ಮುಖದ ಮೇಲೆ, ಕತ್ತ ಮೇಲೆ, ಬೆನ್ನ ಮೇಲೆ ಎಲ್ಲ ಶುರು ಆಗ್ಬಿಡುತ್ತೆ. ಅದ್ರ ಜೊತೆಗೆ ಕೆಲವೊಂದು ಊಟ ತಿಂಡಿ ಮಾಡ್ತಾ ಇದ್ದ ಹಾಗೆ ಎದೊಳುತ್ತೆ. ಸೊ ಈ ರೀತಿ ಆಗಿರುವಂಥವ್ರಿಗೆ ಯಾವ ರೀತಿಯಾದಂತಹ ಆ ಸಿಚುಯೇಷನ್ ಅಲ್ಲಿ ಜಾಸ್ತಿ ಆಗುತ್ತೆ ಅನ್ನೋದು ಖಂಡಿತವಾಗ್ಲೂ ಗೊತ್ತಿರುತ್ತೆ. ಈಗ ಯಾವ ರೀತಿಯಾದಂತಹ ಊಟ ತಗೊಂಡ್ರೆ, ಈಗಾಗಲೇ ನಾ ಹೇಳ್ದೆ ಕಡಲೆ ಬೀಜ ತಿಂತಾ ಇದ್ದ ಹಾಗೆ ಬರುತ್ತೆ, ಹಾಗೆ ಕೆಲವ್ರಿಗೆ ಚಾಕ್ಲೇಟ್ ತಿಂತಿದ್ದ ಹಾಗೆ ಬರುತ್ತೆ, ಸ್ವೀಟ್ ತಿಂತಿದ್ದ ಹಾಗೆ ಬರುತ್ತೆ, ಎಣ್ಣೆಲಿ ಕರ್ದಿರೋದು ಇಲ್ಲ ಏನೂ ಇಲ್ಲ, ಚೆನ್ನಾಗಿ ಮನೆಯಲ್ಲೇ ಮಾಡಿರೋಂಥದ್ದಕ್ಕೆ ಏನಾದ್ರೂ ಹುಳಿ ಜಾಸ್ತಿ ಆದ್ರೆ ಅಥವಾ ಎಣ್ಣೆ ಚೆನ್ನಾಗಿಲ್ಲ ಅಂತಂದ್ರೆ ಅಲ್ಲಿ ಕೂಡ ಇದು ಶುರು ಆಗ್ತಾ ಹೋಗುತ್ತೆ. ಮೊದಲನೇದಾಗಿ ನಾವು ಮಾಡ್ಬೇಕಾಗಿರೋದೇ ಇಲ್ಲಿ ಯಾವ್ದ್ರಿಂದ ಪ್ರಾರಂಭ ಆಗ್ತದೆ ಅದನ್ನ ಅವಾಯ್ಡ್ ಮಾಡುವಂಥದ್ದು. ಅವಾಯ್ಡ್ the ಕಾಸ್ ಅಂತ ಹೇಳ್ತೀವಿ, ನಿದಾನ ಪರಿವರ್ಜನ ಅಂತ ನಾವು ಕರಿತೀವಿ. ಸೊ ಈ ಕಾಸನ್ನ ಅವಾಯ್ಡ್ ಮಾಡಿಲ್ಲ ಅಂತಂದ್ರೆ ನೀವು ಏನೇ ಮಾಡಿದ್ರು ಇದನ್ನ ವಾಸಿ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಮೊದಲನೇದಾಗಿ ಕಾರಣ ಏನು ಅಂತ ತಿಳ್ಕೊಳ್ಳಿ. ಸಣ್ಣ ಪುಟ್ಟ ಕಾರಣ ನಿಮಗ್ ಗೊತ್ತಾಗುತ್ತೆ, ನೀವು ಅಲ್ಲಲ್ಲೇ ಅವಾಯ್ಡ್ ಮಾಡಿ. ಅದಕ್ಕೂ ಮೀರಿದ ಕಾರಣ ನಾವು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ, ನೀವು ಅಲ್ಲದನ್ನ ಅವಾಯ್ಡ್ ಮಾಡ್ತಾ ಹೋಗ್ಬೇಕು. ಸೊ ಅವಾಯ್ಡ್ ಮಾಡಿದ್ಮೇಲೆ ನಾವು ತಿಳಿಸ್ಕೊಡುವಂತಹ ಆಹಾರ ಇರ್ಬೋದು, ಈಗಾಗಲೇ ತಿಳಿಸ್ದಾಗೆ ಎಕ್ಸ್ಟರ್ನಲಿ ಹಚ್ಚೋದಕ್ಕೆ ಬೇವು ಮತ್ತೆ ಅರ್ಶಿಣದ ಪೇಸ್ಟ್ ಇರ್ಬೋದು. ಅದರ ಜೊತೆಗೆ ಅಂದ್ರೆ ನೆಸೆಸರಿ ಇದ್ರೆ, ಅಂದ್ರೆ ತುಂಬಾ ವರ್ಷಗಳಿಂದ ತುಂಬಾ ತಿಂಗಳಿಂದ ಇದ್ರೆ ಮೆಡಿಕೇಶನ್ ಕೂಡ ಹೇಳ್ತೀವಿ, ayurveda ಮೆಡಿಸಿನ್ಸ್, ಅದನ್ನ ಕೂಡ ತಗೋತಾ ಹೋಗ್ಬೇಕಾಗತ್ತೆ. ಸೊ ಇದೆಲ್ಲಾನು ಮಾಡೋದ್ರ ಜೊತೆಗೆ ಈ ಅರ್ಟಿಕೇರಿಯಾ, Hives ಅಥವಾ ಶೀತಪಿತ್ತ ಅನ್ನೋಂಥದ್ದು ಲೈಫ್ ಟೈಮ್ ಕಾಯಿಲೆ ಅಲ್ಲ, ಖಂಡಿತವಾಗ್ಲೂ ವಾಸಿ ಮಾಡ್ಬೋದು. ನಿಮ್ಗೆ ಸುಮಾರು ವರ್ಷಗಳಿಂದ ಇದ್ರೆ ಒಂದು ಐದರಿಂದ ಆರು ತಿಂಗಳಲ್ಲಿ ವಾಸಿ ಮಾಡ್ಕೋಬೋದು. ಈಗಾಗಲೇ ಹೇಳ್ದೆ, ಇದೇನಂತ ತಿಳ್ಕೊಳ್ಳಿ, ಬರ್ತಾ ಇದ್ದಂಗೆ ಆಹಾರ ರೂಪದಲ್ಲಿ ಸರಿ ಮಾಡ್ಕೊಳ್ಳಿ, ಎರಡೇ ದಿನದಲ್ಲಿ ಸರಿ ಮಾಡ್ಬೋದು. ಚೆನ್ನಾಗಿ ನೆನಪಿದೆ, ನಾನೊಂದು ಮೂರನೇ ಕ್ಲಾಸಲ್ಲಿ ಏನೋ ಇದ್ದಿದ್ದು. ಆ ಬೆಳಗ್ಗೆ ಎದ್ದಾಗ ಎದ್ದ ತಕ್ಷಣ ಅಂದ್ರೆ ಮೈಯೆಲ್ಲ ಬಿಸಿ ಬಿಸಿ ಆಗಕ್ಕೆ ಶುರುವಾಯ್ತು, ನೆವೆ ಆಗಕ್ಕೆ ಶುರುವಾಯ್ತು, ಕೈ ಕಾಲು ಹಿಂಗೆ ಅನ್ಕೋತಾ ಇದ್ದಂಗೆನೆ ದದ್ರೆ ಎದ್ದೊಳಕ್ ಶುರುವಾಯ್ತು. ಆ ಆಗ ಮಕ್ಳು ಗೊತ್ತಾಗ್ತಾ ಇರ್ಲಿಲ್ಲ, ಹತ್ಕೊಂಡು ನಮ್ಮಮ್ಮಗೆ ತೋರ್ಸಿದ್ದಂತೂ ನೆನಪಿದೆ. ತೋರಿಸ್ತಾ ಇದ್ದ ಹಾಗೇನೆ ಹಿಂದಿನ ದಿನ ಬೇಡದಲ್ಲೇ ಅವ್ರು ಬೇಡ ಅಂದಿದ್ರು, ಏನೋ ತಿಂದಿರ್ತೀನೇನೋ ಅದನ್ನಂತೂ ಬೈಸ್ಕೊಂಡಿದ್ದು ಆಯ್ತು. ಅದಾದ್ಮೇಲೆ ನಮ್ಮಮ್ಮ ಸೀದಾ ಆಚೆ ಕಡೆ ಹೋದ್ರು, ಪಾಟಲ್ಲಿದ್ದಿದ್ದು ದೊಡ್ಡ ಪತ್ರೆ ಎರಡು ಎಲೆ ತಂದ್ರು, ಅದಕ್ಕೆ ಕಲ್ಲುಪ್ಪು ಹಾಕಿ ಕೊಟ್ಟು ತಿನ್ನು ಅಂತ ಕೊಟ್ರು. ಅದನ್ನೇ ದಿನದಲ್ಲಿ ಒಂದು ಆರು ಸಲ ತಿನ್ನಕ್ ಕೊಟ್ರು. ಆವತ್ತಿನ ದಿನ ಪೂರ್ತಿ ಆ ದೊಡ್ಡ ಪತ್ರದ ತಂಬುಳಿ, ಅನ್ನ, ಮತ್ತೆ ತೆಳು ಇರೋ ಅನ್ನದ ಗಂಜಿ, ಪೊಂಗಲು, ಅದರಲ್ಲೂ ಹೆಸರು ಬೇಳೆ ಉಪಯೋಗಿಸಿಲ್ಲ, ಹೆಸರು ಕಾಳು ಉಪಯೋಗಿಸಿ ಮಾಡಿದ ಪೊಂಗಲು, ಇದನ್ನೇ ಕೊಟ್ರು. ಮಾರನೇ ದಿನ ಕೂಡ ಅದನ್ನೇ ಮಾಡಿದ್ರು. ಆವತ್ತಿನ ದಿನ ಮಧ್ಯಾಹ್ನಕ್ಕೆ ಆ ದದ್ರೆಲ್ಲ ವಾಸಿ ಆಗೇ ಹೋಯ್ತು. ನೆಕ್ಸ್ಟ್ ಡೇ ಅಷ್ಟರಲ್ಲಂತೂ ಆರಾಮಾಗಿದ್ದೆ.
ನಾವು ಮೆಡಿಕಲ್ ಎಲ್ಲ ಮುಗಿಸಿ ಪ್ರಾಕ್ಟೀಸ್ಗೆ ಅಂತ ಕೂತಾಗ ಮೊದಲನೇ ಕೇಸ್ ಶೀತಪಿತ್ತ ಬಂದಾಗ ಅವರೆಲ್ಲ ಹೇಳ್ತಾ ಇದ್ದ ಹಾಗೇನೆ ಓಕೆ ಇದು ಶೀತಪಿತ್ತ ಬೇಗ ವಾಸಿ ಆಗುತ್ತೆ ಅನ್ಕೊಂಡು ಇನ್ನೇನು ಅವ್ರು ಟ್ರೀಟ್ಮೆಂಟ್ ಅನ್ಬೇಕು ಅನ್ನೋಷ್ಟ್ರಲ್ಲಿ ಅವ್ರು ಹೇಳಿದ್ದು ಮಾತು ನೆನಪಿದೆ ನನಗೆ. ಆರು ವರ್ಷದಿಂದ ಇದೆ, ನಾನು ಮೆಡಿಸನ್ ತಗೋತಾ ಇದ್ದೀನಿ ಅಂತ. ಮೊದಲನೇದಾಗಿ ಆಶ್ಚರ್ಯ ಆಗಿದ್ದು ಇಷ್ಟು ಸಿಂಪಲ್ ಆಗಿ ಒಂದೆರಡು ದಿನದಲ್ಲಿ ಮುಗಿಸೋದಕ್ಕೆ ಆರು ವರ್ಷ ಮೆಡಿಸನ್ನ ಅಂತ ಕೇಳಿ ಅವ್ರನ್ನ ಮಾತಾಡ್ತಾ ಹೋದಾಗ ಗೊತ್ತಾಯ್ತು ಅವ್ರಿಗೆ ಶೀತಪಿತ್ತ ಅಂದರೆ ಏನು ಅನ್ನೋದೇ ಗೊತ್ತಿರಲಿಲ್ಲ. ಸೊ ಆ ಥರ ಆಗ್ತಾ ಇದ್ದ ಹಾಗೇನೆ ಅವರು ಡಾಕ್ಟರ್ ಹತ್ರ ಹೋಗಿದ್ದಾರೆ, ಅವ್ರು ಆ್ಯಂಟಿ ಹಿಸ್ಟಮಿನ್ಸ್ ಕೊಟ್ಟಿದ್ದಾರೆ, ತಗೊಂಡ್ರೆ ಕಂಟ್ರೋಲಲ್ಲಿ ಇರುತ್ತೆ, ಬಿಟ್ಟರೆ ಜಾಸ್ತಿ ಆಗುತ್ತೆ, ಕೊಡ್ತಾನೆ ಹೋಗ್ತಿದ್ದಾರೆ. ಈ ಎಜುಕೇಷನ್ ಇದೆಯಲ್ಲ, ಎಜುಕೇಷನ್ ಅಂತಂದರೆ ಈ ಕಾಯಿಲೆಗಳ ಬಗ್ಗೆ ಮಾಹಿತಿ, ಅದಕ್ಕೆ ಬೇಕಾಗಿರೋ ಮನೆ ಮದ್ದಿನ ಮಾಹಿತಿ ತಿಳ್ಕೊಳ್ಳೋದು ತುಂಬಾ ಮುಖ್ಯ. ಒಂದು ಹೆಣ್ಣು ಮನಸ್ಸು ಮಾಡಿದ್ರೆ ತಾನು ವಿದ್ಯಾವಂತಲಾಗಿ ಮನೆಯವ್ರನ್ನೆಲ್ಲರನ್ನೂ ಕಾಪಾಡ್ಕೋಬೋದು ಅನ್ನೋದಕ್ಕೆ ನಿಜವಾಗ್ಲೂ ಅವತ್ತು ನಮ್ಮ ತಾಯಿನೇ ನೆನಪಾಗಿದ್ದು ನಾನು ಅವ್ರನ್ನ ಕನ್ಸಲ್ಟ್ ಮಾಡಬೇಕಾದ್ರೆ. ಇಲ್ಲ ಅಂತಂದರೆ ನಾವು ಕೂಡ ವರ್ಷಾಂಗಟ್ಲೆಯಿಂದ ಅದೇ ಮೆಡಿಸನನ್ನು ತಗೋತಾ ಹೋಗ್ತಿದ್ವೇನೋ. ಈ ರೀತಿಯಾಗಿ ಸಿಂಪಲ್ ಆಗಿ ಮಾಡುವಂಥದ್ದನ್ನು ನಾವು ಯಾವಾಗಲೂ ತಿಳ್ಕೊಂಡಿರ್ಬೇಕು. ಸೊ ಯಾವಾಗಲೂ ತಿಳ್ಕೊಂಡಿದ್ದು ನಾವು ಮನೆ ಮದ್ದಲ್ಲೇ ಸರಿ ಮಾಡಿಕೊಂಡ್ರೆ ಎಷ್ಟೋ ಕಾಯಿಲೆಗಳಿಗೆ ನಾವು ಮ್ಯಾ ಡಾಕ್ಟರು, ಹಾಸ್ಪಿಟಲ್ಲು, ಟೆಸ್ಟು, ಡಯಾಗ್ನೋಸಿಸ್ಸು ಇದು ಯಾವುದು ಹೋಗೋ ನೆಸಸರಿನೇ ಬರೋದಿಲ್ಲ. ಸೊ ಇದೆಲ್ಲದನ್ನು ತಿಳ್ಕೊಳ್ಳೋದಕ್ಕೆ ಹೇಗೆ ಅನ್ನೋದಕ್ಕೆ ನಾವು ಸಹಾಯ ಮಾಡ್ತೀವಿ ಈ ಆಯುರ್ವೇದ ಅಡುಗೆ ಸಂಚಿಕೆಯಿಂದ. ಸಾಕಷ್ಟು ಕಾಯಿಲೆಗಳ ಬಗ್ಗೆ ಮಾಹಿತಿನೂ ಕೊಡ್ತೀವಿ, ಅದನ್ನು ಹೇಗೆ ಸರಿ ಮಾಡ್ಕೋಬೋದು ಅನ್ನೋದನ್ನು ತಿಳಿಸ್ಕೊಡ್ತೀವಿ. ನೀವು ಅದನ್ನು ಫಾಲೋ ಮಾಡ್ತಾ ಹೋಗಿ.